ಮೋಮೋಸ್ ಇದು ಈಶಾನ್ಯ ಭಾರತದ ಜನಪ್ರಿಯವಾದ ಖಾದ್ಯ ಮೋಮೋಸ್ ಅಂತ. ಮೋಮೋಸ್ ದೇಹದ ಕೊಬ್ಬನ್ನು ಕಡಿಮೆ ಮಾಡುತ್ತೆ. ಮೋಮೋಸ್ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುತ್ತೆ. ಮೋಮೋಸ್ನಲ್ಲಿ ಹೆಚ್ಚಿನ ಪ್ರಮಾಣ ತರಕಾರಿಗಳನ್ನು ನಾವು ಉಪಯೋಗಿಸ್ತೀವಿ. ಇದನ್ನು ಮೈದಾ ಹಿಟ್ಟನ್ನು ಉಪಯೋಗಿಸ್ತೀವಿ, ಆದ್ದರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಚಿಲ್ಲಿ ಸಾಸ್ ಹಾಕ್ತಾರೆ ಇದಕ್ಕೆ. ಚಿಲ್ಲಿ ಸಾಸ್ ಬದಲಿಗೆ ಪುದೀನ ಚಟ್ನಿಯನ್ನು ಬಳಸಿ, ಚಿಕನ್ ಬದಲಿಗೆ ತರಕಾರಿಗಳನ್ನು ಬಳಸಿ ಮತ್ತು ಮೋಮೋಸನ್ನು ಮಿತವಾಗಿ ತಿನ್ನಿ ಅಂತ ನಾನು ಹೇಳ್ತೀನಿ. ನಮಸ್ಕಾರ ಎಲ್ಲರಿಗೂ, Kajal Kreationsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ನಾವು ಇವತ್ತು ಮೋಮೋಸ್ ಅಂತ ಮಾಡೋದು ಹೆಂಗ ಅಂತ ನೋಡೋಣ. ನಾನು ಇದಕ್ಕೆ ಕೋಸುಗಡ್ಡೆ, ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ, ಒಂದು ಅರ್ಧ ಉಳ್ಳಾಗಡ್ಡಿ ತೊಗೊಂಡೀನಿ ರೀ. ಕ್ಯಾರೆಟ್ ತೊಗೊಂಡಿಲ್ಲ, ಕ್ಯಾರೆಟ್ ಹಾಕಬೇಕು. ಇಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡೀನಿ. ಇದ್ರಾಗ ಒಂಚೂರು ಉಪ್ಪು ಹಾಕಿ ಕಲಸ್ಬೇಕ್ರಿ. ಇದು ನಾದ್ಕೋಬೇಕು ಚೆಂದಾಗಿ ಮೆತ್ತನಂಗೆ ನಾದ್ಕೊಂಡು ಒಂದು 5 ನಿಮಿಷದ ತನಕ ಮುಚ್ಚಿಡ್ಬೇಕ್ರಿ ಇದಕ್ಕೆ. ಇದು ಏನಪ್ಪ ಅಂತಂದರೆ ಮೋಮೋಸು ಮೈದಾ ಹಿಟ್ಟಲ್ಲಿಂದ ಮಾಡ್ತೀವಲ್ರಿ, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಆದ್ರೂ ರುಚಿ ಚೆನ್ನಾಗಿರುತ್ತೆ. ಕಾಯಿಪಲ್ಯ ಇರ್ತಾವೆ, ತರಕಾರಿ ಜಾಸ್ತಿ ಇರುತ್ತೆ ಇದ್ರಾಗ. ನಾವು ಮನ್ಯಾಗ ಮಾಡಿಕೊಂಡು ತಿನ್ಬೇಕಂದ್ರೆ ಕಾಯಿಪಲ್ಯ ನಮಗೇನು ಇಷ್ಟ ಅವೆಲ್ಲ ಹಾಕಿ ನಾವು ಮನ್ಯಾಗ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಈಗ ನೋಡಿರಿ, ನಾನು ಇಲ್ಲೇ 3 ಟೊಮೆಟೊ ತೊಗೊಂಡೀನಿ. ಇದಕ್ಕೇನಪ್ಪ, ಇದಕ್ಕೆ 2 ಲೈನ್ ಕಟ್ ಮಾಡ್ಬೇಕು. ಆಮೇಲೆ ಇದಕ್ಕೆ ಬಿಸಿ ನೀರಿನ್ಯಾಗ ಕುದಿಸ್ಬೇಕ್ರಿ ಇದನ್ನು ಟಮಾಟಿನ. ಇದ್ರಾಗ ಮತ್ತು ಇದು ಒಂದು 4 ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ, ಏನಪ್ಪ ಅಂದರೆ ಒಂದು 2 ಬ್ಯಾಡಗಿಕಾಯಿ ಹಾಕಿ 2 ಜವಾರಿಕಾಯಿ ಹಾಕ್ಬೇಕು. ಯಾಕಂದ್ರೆ ಒಂದು ಖಾರ ಇರುತ್ತೆ, ಒಂದು ಕಲರ್ ಇರುತ್ತೆ. ಅದ್ರ ಸಲುವಾಗಿ ಹಂಗೆ ಹಾಕಿ ಒಂದು 4 ಬೆಳ್ಳುಳ್ಳಿ ಹಾಕೀನಿ. ಅದು ಕುದಿಯೋಕೆ ಇಟ್ಟೀನಿ ರೀ ಅಲ್ಲೇ. ಇದ್ರಾಗ ಏನೈತೆ, ನಾನು ಇಲ್ಲೇ ಕ್ಯಾಬೇಜು ಆಮೇಲೆ ದೊಣ್ಣೆ ಮೆಣಸಿನ್ಕಾಯಿ ಉಳ್ಳಾಗಡ್ಡಿ ಏನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನೆಲ್ಲ ತುರ್ಕೊಂಡೀನಿ ರೀ ನಾನು. ಇದ್ರಾಗ ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದೆ. ಇದು ನೀರು ಬಿಡುತ್ತೆ, ಹಿಂಗೆ ನೀರು ಇದಕ್ಕೆ ಹಿಂಡ್ಕೋಬೇಕು. ಹಿಂಡ್ಕೊಂಡಾದ್ಮೇಲೆ ಆ ನೀರು ಎದ್ರಾಗನ ಹಾಕೋರಿ, ಸಾರು ಗೀರು ಮಾಡ್ತೀವಲ್ಲ ಅದ್ರಾಗ ಹಾಕೋರಿ, ಇದ್ರಾಗ ಏನು ಬೇಕಾಗಿಲ್ಲ. ಇದ್ರಾಗ ಏನಪ್ಪ ಸ್ವಲ್ಪ ಉಪ್ಪು, ಖಾರ, ಅರಿಶಿನ ಹಾಕಿ ಇದಕ್ಕೇನೈತೆ ಕಲಸ್ಬೇಕ್ರಿ. ಕಲಸಿಂದ ಇದು ಈ ಕಡೆ ನೋಡಿರಿ, ಇದು ಕುದಿಯಕತ್ತಾವ, ಇನ್ನೂ ಸ್ವಲ್ಪ ಕುದಿಬೇಕು.
ಇವಾಗ ನೋಡಿರಿ, ಈ ಕುದ್ದು ಇದಕ್ಕೆ ಇದ್ರದ್ದು ಸಿಪ್ಪಿ ಸುಲಿತು ನೋಡಿರಿ. ಇಲ್ಲೇನು ಮಾಡ್ಬೇಕಪ್ಪ ಅಂದ್ರೆ ಒಂದು ಸ್ವಲ್ಪ ಒಳ್ಳೆಣ್ಣೆ ಹಾಕಿ ನಾವೇನು ಅದಕ್ಕೆ ಉಪ್ಪು ಖಾರ ಕಲಸ್ಕೊಂಡಿದ್ವಲ್ಲ ಅದನ್ನು ಇದ್ರಾಗ ಏನು ಮಾಡ್ಬೇಕಂದ್ರೆ ಇದು ಎಣ್ಣೆ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಅಲ್ಲ ತುರ್ಕೋಬೇಕ್ರಿ ಇದನ್ನು. ಹಿಂಗೆ ಈಗ ತುರ್ಕೊಂಡು ಹಾಕೋರಿ. ಈ ಒಂದು ಎರಡು ಬೆಳ್ಳುಳ್ಳಿ ತುರಿರಿ ಇದಕ್ಕೆ. ಇದ್ರಂಗೆ ಅಲ್ಲ ಬೆಳ್ಳುಳ್ಳಿ ಎಲ್ಲ ತುರ್ಕೊಂಡು ಇದು ಸ್ವಲ್ಪ ಎಣ್ಣೆಗ ಬಿಸಿ ಮಾಡ್ಬೇಕ್ರಿ ಇದನ್ನು. ಬಿಸಿ ಮಾಡಿಂದ ಏನಪ್ಪ ಅಂದರೆ ಇದಕ್ಕೆ ನಾವೇನು ಕಾಯಿಪಲ್ಲೆ ತೊಗೊಂಡಿದ್ವಲ್ಲ ಅದನ್ನು ಇದ್ರಾಗ ಕಲಸ್ಬೇಕ್ರಿ ಚೆಂದಾಗಿ. ಅದು ಸ್ವಲ್ಪ ನೀರು ಇರುತ್ತಲ್ಲ, ಒಂದು ಸ್ವಲ್ಪ ಇರುತ್ತೆ ನೀರು, ಜಾಸ್ತಿ ಇರಲ್ಲ. ಒಂದು ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಕಲಸಿದಂಗೆ ಅದನ್ನು ಕಲಸಿ ಇಡ್ಬೇಕ್ರಿ ಅದನ್ನು. ಇಲ್ಲೇನೈತೆ ಇಲ್ಲಿ ನೋಡಿರಿ, ಇದ್ರಂಗೆ ಈಗ ಎಲ್ಲವಷ್ಟು ಟಮಾಟೆ ನಾವು ಇದ್ರಂಗೆ ಸುಲಿದು ನಾವು ಇದು ಮೆಣಸಿನ್ಕಾಯಿನೂ ಕುದ್ಸಕ್ಕೆ ಇಟ್ಟಿವ್ರಿ ಅದ್ರಾಗ, ಅದನ್ನು ಮಿಕ್ಸಿಯಾಗ ಹಾಕಿ ಇಲ್ಲಿ ನೋಡಿರಿ, ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಜವಾರಿ ಮೆಣಸಿನ್ಕಾಯಿ ಹಾಕಿದ್ರೆ ಖಾರನೂ ಇರುತ್ತೆ, ಮೆಣಸಿನ್ಕಾಯಿ ಕೆಂಪುನೂ ಇರುತ್ತೆ ಎರಡು. ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ ಹಾಕಿ ರುಬ್ಕೋಬೇಕ್ರಿ ಅದನ್ನು. ಇಲ್ಲೇನೈತೆ, ಇಲ್ಲ ಸ್ವಲ್ಪ ಒಂದು ಕಡಾಯಿದಾಗ ನಾವು ಎಣ್ಣೆಗೆ ಅಲ್ಲ ಬೆಳ್ಳುಳ್ಳಿ ಹಾಕಂಬ್ರಿ. ಅಲ್ಲ ಬೆಳ್ಳುಳ್ಳಿ ಹಾಕಿ ಇದೇನು ನಾವು ಟಮಾಟಿ ಅದು ಬೀಸ್ಕೊಂಡಿದ್ವಲ್ಲ ಇದ್ರಾಗ ಹಾಕಿ ಕುದಿಸ್ಕೋಬೇಕ್ರಿ. ನಾವು ಇಲ್ಲೇನೈತೆ ಒಂದು ಬೊಗಣಿ ತಗೊಂಡು ಅದ್ರಾಗ ನೀರು ಕಾಸ್ಬೇಕ್ರಿ. ಕಾಸಿ ಅದು ಒಂದು ಇದು ಇರ್ತಲ್ರಿ ಪುಟ್ಟಿ, ತೂತಿನ ಪುಟ್ಟಿ, ಅವು ಅದ್ರಾಗ ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ. ನಂತಲ್ಲ ಆ ಪುಟ್ಟಿ ಇದ್ದಿಲ್ಲ, ಅದಕ್ಕೆ ನಾನು ಏನೈತೆ ಒಂದು ಈ ಥರ ಪ್ಯಾನ್ ಇತ್ತು, ಅದು ತೊಗೊಂಡೀನಿ. ಅದಕ್ಕೆ ಎಣ್ಣೆ ಸವರ್ಕೊಂಡು ಇಟ್ಕೊಂಡೀನಿ. ಇಲ್ಲಿ ಮೈದಾ ಹಿಟ್ಟು ಏನೈತೆ ಸ್ವಲ್ಪ ಬೇಸ್ ನಾದ್ಕೊಂಡು ಒಂದು ಸಣ್ಣ ಸಣ್ಣ ಉಳ್ಳಿ ಮಾಡ್ಕೋಬೇಕ್ರಿ ಅದನ್ನು. ಒಂದು ಇಷ್ಟಿಷ್ಟೇ ಬರಬೇಕು. ನಾವೇನು ಇದು ಮಾಡ್ತೀವಲ್ರಿ ಕರಿಗಡುಬು, ಆ ಥರ ಅಷ್ಟೇ ಇರ್ಬೇಕು. ಇದು ಏನಪ್ಪ ಅಂದರೆ ಒಂಥರ ಕುಚ್ಚು ಗಡುಬು ಇದ್ದಂಗೆ ರೀ. ನಮ್ಮ ಉತ್ತರ ಕರ್ನಾಟಕದಾಗ ಕುಚ್ಚು ಗಡುಬು ಮಾಡ್ತೀವಲ್ಲ ಅದೇ ಥರ ಇದ್ರಾಗ ಏನೈತೆ ತರಕಾರಿ ಇಡ್ತಾರೆ ರೀ. ಅದನ್ನು ಚಲೋ, ಆರೋಗ್ಯಕ್ಕೆ ಒಳ್ಳೆಯದು. ಆದ್ರೆ ಮೈದಾ ಹಿಟ್ಟು ಒಳ್ಳೆಯದಲ್ಲ. ಆದಷ್ಟು ನೀವು ಕಮ್ಮಿ ಮಾಡಿರಿ, ಮನ್ಯಾಗ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಹೊರಗೆ ಹೆಂಗೋ ಎಣ್ಣೆ ಅದು ಇದು ಚಲೋ ಇರಲ್ಲಲ್ಲ, ಅದ್ರ ಸಲುವಾಗಿ ಹೊರಗೆ ನಾವು ತಿನ್ನೋದು ಚಲೋ ಅಲ್ಲ. ಯಾವಾಗಾದರೂ ತಿಂಗ್ಳಕ್ಕೊಮ್ಮೆ ಮಾಡ್ಕೊಂಡು ತಿಂದರೆ ಅದು ಚಲೋ. ಇದು ಚಿಕನ್ನಾಗೂ ಬರ್ತರಿ ಮಾಡ್ಕೊಂಡು ತಿನ್ನೋಕೆ.
ಇದು ಚಿಕನ್ನಾಗೂ ಮಾಡ್ಕೊಂಡು ತಿನ್ಬೋದು ನಾವು. ನೋಡಿರಿ, ಈ ಥರ ಇಷ್ಟೇ ಲಟ್ಸೀನಿ ನಾನು. ಈಗ ನೋಡಿರಿ, ತಳ್ಳಗಿರ್ಬೇಕ್ರಿ ಅದು, ಭಾಳ ದಪ್ಪ ಲಟ್ಟಿಸ್ಬಾರ್ದು, ತಳ್ಳಗೆ ಲಟ್ಟಿಸ್ಬೇಕು. ಈ ಥರ ತಳ್ಳಗೆ ಲಟ್ಸಿದ್ರೆ ಅದು ಏನೈತೆ ಕುದ್ದಿಂದ ಕಾಣ್ತಿರ್ಬೇಕ್ರಿ. ಕನ್ನಡಿಯಾಗ ಹೆಂಗೆ ಕಾಣುತ್ತಲ್ಲ ಅದು ಒಳಗಿಂದು ಕಾಣಿಸ್ಬೇಕು ನಮ್ಗೆ. ಇದ್ರಾಗ ತುಂಬೇಕ್ರಿ ನಾವು ಒಂದು ಚಮಚ ಹಾಕ್ಬೇಕ್ರಿ. ಅದು ಚಲೋ ಬಾಯಿಗೆ ಚಂದ ಬರ್ಬೇಕ್ರಿ, ಅದು ತಿನ್ನಕ್ಕೆ ಬೆಸ್ಟ್ ಆಗ್ಬೇಕು ಬಾಯಿಗೆ. ಇದಕ್ಕೇನೈತೆ ನೋಡಿರಿ, ಇದು ಮಡ್ಚ್ಕೊಂತ ಹೋಗ್ಬೇಕ್ರಿ. ಇದಕ್ಕೆ ಹೆಂಗೆ ನಾವು ನೀರಿಗೆ ಮಾಡ್ತೀವಲ್ಲ, ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಒಂದ್ರ ಮ್ಯಾಗ ಈ ಥರ ಒತ್ಕೊಂತ ಒತ್ಕೊಂತ ಹೋಗ್ಬೇಕ್ರಿ. ನೋಡಿರಿ, ಇದ್ರಂಗೆ ನಿಮ್ಗೆ ಕಾಣವಲ್ತ ಇಲ್ಲ, ಈ ಥರ ಹಿಂಗೆ ನೋಡಿರಿ, ಒಂದೊಂದು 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 ಒತ್ತಿದ್ರೆ ಎಷ್ಟು ಚಂದ ಒಂಥರ ಮೋದಕ ಇದ್ದಂಗೆ ರೀ. ನಾವು ಗಣಪತಿ ಹಬ್ಬಕ್ಕೆ ಮಾಡ್ತೀವಲ್ಲ ಅದೇ ಥರ ಮಾಡ್ಕೋಬೇಕು. ಮತ್ತು ಇದ್ರಾಗ ಭಾಳಷ್ಟು ಡಿಸೈನ್ ಮಾಡ್ಬೋದು ರೀ ನಾವು. ನಾವು ಕರ್ಚಿಕಾಯಿ ಮಾಡ್ತೀವಲ್ಲ ಅದ್ರಂಗೆ ಒತ್ತಿನೂ ಮಾಡ್ಬೋದು. ನಮ್ಗೆ ಹೆಂಗೆ ಆಗುತ್ತೋ ಅದ್ರಂಗೆ ನೋಡಿರಿ. ಇದು ನೋಡಿರಿ, ಗಂಟು ಗಂಟು ಹೆಂಗೆ ಕಾಣುತ್ತಲ್ಲ ಅದ್ರಂಗೆ ರೀ, ಸೇಮ್ ಮೋದಕ ರೀ. ಇದ್ರಂಗೆ. ಇದ್ರಾಗ ಏನಪ್ಪ ಅಂದ್ರೆ ನಾವು ತರಕಾರಿ ಇಡ್ತೀವಿ ಅಷ್ಟೇ. ಇದ್ರಾಗ ತರಕಾರಿ ಇಟ್ಟು ಅದು ಸೋಯಾ ಸಾಸು ಅದು ಇದು ಅಂತ ಹಾಕ್ತಾರೆ. ಅದು ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾವು ಮನ್ಯಾಗ ಏನಪ್ಪ ಸಿಂಪಲ್ ಉಪ್ಪು ಖಾರ ಹಾಕಿದ್ವ್ಯಾ, ನಮ್ಗೆ ಏನು ಹುಳಿ ಬೇಕಾ, ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡ್ವ್ಯಾ, ಆ ಥರ ಮಾಡ್ಕೊಂಡು ತಿಂದ್ಬಿಟ್ರೆ ಅದೇ ನಮ್ಗೆ ಚಲೋ ರೀ. ನೋಡಿರಿ, ಈ ಇದ್ರಂಗೆ ಮಾಡಿ ನೀವು ಎಷ್ಟು ಮಾಡ್ತೀರಲ್ಲ ಅಷ್ಟೊಂದೆಲ್ಲ ಮಾಡ್ಕೊಂಡು ಇಟ್ಕೊರಿ. ಇಟ್ಕೊಂಡಾದ್ಮೇಲೆ ನಾವು ಏನೈತೆ ಒಂದು ಒಂದು ಬೊಗಣೆಗೆ ಒಂದು ನೀರು ಕಾಸಿರ್ತೀವಲ್ಲ, ಇದ್ರಾಗೂ ಬರ್ತರಿ ಇಡ್ಲಿ ಪಾತ್ರೆದಾಗ. ಇಡ್ಲಿ ಪಾತ್ರೆದಾಗೂ ನೀರು ಇಟ್ಟು ಇಡ್ಲಿ ಇದ್ರಾಗ ನಾವು ಏನು ಇಡ್ಲಿ ಹಾಕ್ತೀವಲ್ಲ ಅದ್ರಾಗ ಎಣ್ಣೆ ಸವರಿ ಅದನ್ನು ಇಟ್ಟು ಮುಚ್ಚಿಬಿಟ್ಟಂದ್ರೆ ಅದು ಹಬೆದಾಗನ ಬೇಯ್ದು ಬಿಡ್ತದೆ. ಅದ್ರದ್ದು ಆವ್ಯಾಗ, ನೀರಿನ ಆವ್ಯಾಗ. ನೋಡಿರಿ ಎಷ್ಟು ಮಸ್ತ್ ಕಾಣಕತ್ತೈತೆ. ಭಾಳ ಇಷ್ಟಪಡ್ತಾರೆ ರೀ ಹುಡುಗರ್ನ ಇದನ್ನು ತಿನ್ನಕ್ಕೆ. ಹೊರಗೆ ಹೋದ್ರೆ ಎಷ್ಟೊಂದು ರೇಟ್ ಇದನ್ನು, ಚಿಕನ್ದಂತೂ ಭಾಳ ರೇಟ್. ಇದು ಕಾಯಿ ಪಲ್ಯದ್ದು ಬಿಡ್ರಿ. ಇದು ನೋಡಿರಿ, ನಾನು ಇದು ಎಣ್ಣೆ ಹಚ್ಚಿ ಇಟ್ಟಿದ್ದೆ. ಇದ್ರಾಗ ಒಂದು ಸ್ವಲ್ಪ ದೂರ ಇಡ್ರಿ, ಯಾಕಂದ್ರೆ ಅದು ಅಗಲಾಗ್ಬಿಡ್ತಾವ್ರಿ ಅವು ಇದಕ್ಕೆ ನೀರಿನ ಹಬೆಕ್ಕೆ.
ಈ ಥರ ನೋಡಿರಿ, ಇದು ಒಂದು ಡಿಸೈನ್ ಬೇರೆ ಮಾಡೀನಿ ನೋಡಿರಿ ನಾನಿಲ್ಲೇ. ಇದನ್ನು ಬರ್ತಾ ಇನ್ನೊಂದು ಸರಿ ನೀವು ಇನ್ನೊಂದು ಡಿಸೈನ್ ಐತ್ರಿ, ನೀವು ಕಮೆಂಟ್ನಾಗ ಹೇಳ್ರಿ ಯಾವ ಡಿಸೈನ್ ಹೆಂಗ ಅಂತ. ನಾವು ಇನ್ನೊಂದು ಸರಿ ನಿಮ್ಗೆ ಬೇಕಾದ್ರೆ ಮಾಡಿ ತೋರಿಸ್ತೀನಿ ನೋಡಿರಿ. ಈಗ ಬೆಂದು ನೋಡಿರಿ ಇವು ನೋಡಿರಿ ಎಷ್ಟು ಚಂದ ಆತಲ್ಲ, ಕಲರನ್ನು ಬೇರೆ ಆತು ನೋಡ್ರಿ ಅದು ಒಂಥರ. ಇಲ್ಲಿ ನೋಡಿರಿ, ಈಗ ಒಳಗಿಂದ ಕಾಣ್ಸಕತ್ತೈತೆ ನೋಡ್ರಿ ಅದು. ನಾವೇನು ಕಾಯಿಪಲ್ಯ ಇಟ್ಟಿವಲ್ಲ ಹಿಂಗೆ ಕಾಣಿಸಿದ್ರೆ ನಮ್ಗೆ ಪರ್ಫೆಕ್ಟ್ ಆಗೈತೆ ಅಂತ ಗೊತ್ತಾಗತ್ತೆ ರೀ ಇದ್ರಾಗ ನೋಡಿರಿ. ಇದಕ್ಕೇನಪ್ಪ ಅಂದರೆ ನಾವು ಈ ಚಟ್ನಿ ಮಾಡಿದ್ವಲ್ಲ ಇದ್ರಾಗ ಟಮಾಟೆ ಚಟ್ನಿ ನೋಡಿರಿ, ಇದ್ರಾಗ ಹಚ್ಕೊಂಡು ಮಳೆ ಬರ್ತಿರ್ಬೇಕು ರೀ. ಮಳೆ ಬಂದಾಗ ನಾವೇನಾದರೂ ತಿಂದರೆ ತಿನ್ಕಂತನ ಕುಂತು ಬಿಡ್ತೀವಿ ನೋಡಿರಿ ನಾವು. ನೋಡಿರಿ ಎಷ್ಟು ಚಂದ ಆಗ್ಯಾವ ನೋಡಿರಿ. ನೀವು ಒಂದು ಸರಿ ಮಾಡ್ಕೊಂಡು ತಿನ್ನಿರಿ, ನಾವು ಹೆಂಗಾಗ್ಯಾವ ಅಂತ ಹೇಳ್ರಿ ನಮ್ಮ ಕಮೆಂಟ್ನ್ಯಾಗ. ಆಮೇಲೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರಿಗೂ ನಮಸ್ಕಾರ.